ಗಿಫ್ಟ್ ಓಪನ್ ಮಾಡೋದೊಂದು ಬೇರೆನೇ ಎಕ್ಸೈಟ್ಮೆಂಟ್ ಇರ್ತದಲ್ಲ. ಇದು ಗೋಲ್ಡ್ ರಿಂಗ್ ನಮ್ಮ ಮಾವರು ಅಂದ್ರೆ ಚಿಕ್ಕುನ ಅಜ್ಜ ತಗೊಂಡಾರು. ಚಿಕ್ಕುನ್ ಸಿಲ್ವರ್ ಗ್ಲಾಸ್. ಹೆಂಗ್ ಖುಷಿಯಾಗ್ಯಾನ ನೋಡು. ಇವತ್ತು ಚಿಕ್ಕು ಗಾಡಿ ಹೊಡ್ಯತಾನು, ಅಕ್ಕ ಸೈಡ್ ಕೂತಾಳ, ಹೌದಿಲ್ಲ? ಇಲ್ಲಾಂದ್ರೆ ಅಕ್ಕ ಗಾಡಿ ಹೊಡಿತಿರ್ತಾಳು.
ಈಗ ಹೊಲಕ್ಕೆ ಕರ್ಕೊಂಡು ಹೋಗೋಣ. ಈ ಟೈಮ್ದಾಗ ಅಲ್ಲಿ ಪಾರ್ಟಿ ಇರ್ತಾವ, ಹುರುಡಾ ಪಾರ್ಟಿ ಸೋಲಾಪುರದಾಗ.
ಹಾ ಹಾ, ಇದು ಆಕ್ಚುಲಿ ಹುರ್ಡ ಹೊಲಕ್ಕದು ಹೋಗಿತ್ತಿತ್ತಾರು.
ನೀನೇ ಏರ್ ಕೂತಿಯಪ್ಪಿ? ಹಾ, ನೀನೇ ಏರ್ ಕೂತಿ? ಚಲೋ ಆಗೈತ್ಲ, ಕಟ್ಟಿ ಮೇಲೆ ಕೂತಂಗ್ ಕೂತಾನ ಹೀರೋ.
ಚಡ್ಡಿ ಹಾಕೊಂಡು
ಸಣ್ಣಂಗೆ ಏರಾಕತ್ ನೋಡಿ ಎಲ್ಲ. ಏ ಹೀರೋ, ಯವ್ವ. ಹ್ಮ್ ಏ
ಇವ್ವ ನಿನ್ನ
ಅವ್ವಾ, ಇನ್ನ ಟೇಬಲ್ ಖಾಲಿ ಇಡ್ಬೇಕು ಶ್ರೀ, ಎಲ್ಲ ಡ್ರಾವರ್ದಾಗ ಇಟ್ಬಿಡಿ ಇನ್ ಮುಂದೆ. ನಾನು ಏನು ಮಾಡತ್ತೀನಿ, ಎಲ್ಲ ಈಗ ಡ್ರಾವರ್ದಾಗ ಇಟ್ಬಿಡತ್ತೀನಿ. ಈಗ ನನ್ನ ವಾಚ, ಉಂಗ್ರ, ಒಟ್ಟು ಅದನ್ನ ಪ್ಲೇನ್ ಇಟ್ಬಿಡೋದು. ಈಗ ನೋಡಲ್ಲ, ಎಲ್ಲ ಅದ್ರಾಗ ಇಟ್ಬಿಡತ್ನ ಈಗ. ಇನ್ನು ನಾವು ದೊಡ್ಡ ಆಗುತ್ತನ ಪೂರಾ ಇದು ಟೇಬಲ್ ಖಾಲಿನೇ ಇರ್ಬೇಕು ನೋಡಿ.
ತಾನ ಏರ್ ಕೂತಾನ ನೋಡ್ಬೇಕು.
ಹ್ಮ್ ಏ ಹೀರೋ, ಚಲೋ ಕಟ್ಟಿ ಆತ್ತಾಳ ನಿನಗೆ ಮಸ್ತ್ ಏರ್ಕೊಂಡ್ರಾಕ.
ಹಬ್ಬ ತಗೊಂಬರತ್ತೀನಿ.
ಹಾ, ಬುಷ್ ಮಾಡ್ತಿ, ಬುಷ್ ಮಾಡ್ತಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಆಲ್ರೆಡಿ ನಾನು ಬರ್ತಡೇ ವ್ಲಾಗನ್ನು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡೀನಿ. ಎಲ್ಲರೂ ಭಾಳ ಲೈಕ್ ಮಾಡಿದ್ರಿ, ಎಲ್ಲರೂ ಚಿಕ್ಕಗೆ ಭಾಳಷ್ಟು ಬ್ಲೆಸ್ಸಿಂಗ್ಸ್ ಕೊಟ್ಟಿರಿ. So thank you very much. Birthday ಆದಮೇಲೆ ಎಲ್ಲ ರಿಲೇಟಿವ್ಸ್ ಅರ್ಧ ದಿನ ಹೋದರು, because ಎಲ್ಲರಿಗೂ ಮಂಡೇ ತಮ್ಮ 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 ರುಟೀನ್ ಇತ್ತು. ಮತ್ತು ಹಂಗೆ ನೋಡಿನ ನಾವು ಒಂದು ಸಂಡೇ ಒಂದಿನ ಗ್ಯಾಪ್ ಇರಲಿ ಅಂತ ಇಟ್ಟಿದ್ವಿ. ಸೊ ಸಂಡೇನೂ ಭಾಳಷ್ಟು ಜನ ರಿಲೇಟಿವ್ಸ್ ಹೋದರು. ಸಂಡೇ ನಾನು ಏನೂ ವ್ಲಾಗ್ ಮಾಡಲಿಲ್ಲ, because ಇಷ್ಟು ದಿನ ಬರ್ತಡೇದು ಪ್ಲ್ಯಾನಿಂಗ್, ಪ್ರಿಪ್ರೇಷನ್, birthday celebration ಆಗೋಣ ಅಯ್ಯಪ್ಪ ಆಯಿತು ಬರ್ಡೇ ಅನ್ನೋರ್ಗತ್ಲೆ ಒಂಥರ ಮನಸ್ಸಿಗೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಅದಂತಾರಲ್ಲ, ಮನೆಯೊಳಗೆ ಏನಾದರೂ ಒಂದು ಫಂಕ್ಷನ್ ಇತ್ತು, ಒಂದು ಕಾರ್ಯಕ್ರಮ ಇತ್ತಂದ್ರೆ ಮಾಡೋಕ್ಕಿಂತ ಮೊದಲು ಭಾಳ ಕೆಟ್ಟ ಎನರ್ಜಿ ಇರ್ತೈತಿ, ಭಾಳ ಜೋಶ್ ಇರ್ತೈತಿ. ಬಟ್ ಆ ಕಾರ್ಯಕ್ರಮ ಮುಗಿದ ಕೂಡಲೇ ಮಾತ್ರ ಹಿಂಗೆ ಸುಸ್ತು ಬರ್ತೈತಲ್ಲ, ಹಿಂಗೆ ಟಯರ್ಡ್ನೆಸ್ ಬರ್ತೈತಲ್ಲ, ಏನು ಕೇಳಬೇಡ್ರಿ. ಆ ರೀತಿ ನನಗೂ ಆ ದಿನ ಆತು. ಹೀಗಾಗಿ ನಾನು ಆ ದಿನ ಏನೂ ವ್ಲಾಗ್ ಅದು ಮಾಡಲಿಲ್ಲ. ಸೊ ಈಗ ವಾಪಸ್ ಮತ್ತೆ ರುಟೀನ್ ಎಲ್ಲ ಹತ್ತಬೇಕು. ಒಂದು ಸ್ವಲ್ಪ ನನ್ನ ಗೌನ್, ಚಿಕ್ಕನ್ ಡ್ರೆಸ್ ಅವನ್ನೆಲ್ಲ ನಾನು ಟಯರ್ಡಾಗಿ ಹಂಗೆ ಇಟ್ಟಿದ್ನಿ. ಸೊ ಅವನ್ನೆಲ್ಲ ಎತ್ತಿ ಚಂದಂಗಿ ಇಡಬೇಕು. ಆ ಗೌನ್ ಕರೆ ಸಿಕ್ಕಾಪಟ್ಟೆ ಜಾಗ ಬೇಕಾಗ್ತೈತಿ. ಸೊ ಹಿಂಗಾಗಿ ಅದು ಪ್ರಾಪರಾಗಿ ತೆಗೆದಿಡಬೇಕು. ಸೊ ಇವತ್ತು ಒಂದು ಡೇ ವ್ಲಾಗನ್ನು ಶುರು ಮಾಡಕತ್ತೀನಿ. ಇವತ್ತು ಹೇರ್ ವಾಶ್ ಮಾಡ್ಕೊಂಡಿನಿ. ಆ್ಯಕ್ಚುಲಿ ಅದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ವಲ್ಲ, ಬರ್ಡೇಗೆ. ಸೊ ಅದು ಎಲ್ಲ ಸ್ಪ್ರೇದು ಗೊಜ್ಜಿರ್ತಾರಲ್ಲ, ಕೂದಲ ಆಗದಿ ಚಂದಂಗಿ ಸೆಟ್ ಆಗಲಿ, ಪೂರ್ತಿ ಫಂಕ್ಷನ್ ತನಕ ಅಡ್ಗ್ಯಾಡಬಾರ್ದು ಅಂತ. ಸೊ ಅದು ಹೇರ್ ವಾಶ್ ಮಾಡಿದ್ಮೇಲೆ ಹೋಗ್ತೈತಿ. ಹೀಗಾಗಿ ಹೇರ್ ವಾಶ್ ಮಾಡ್ಕೊಂಡಿನಿ. ಇವತ್ತು ಒಂದು ವ್ಲಾಗ್ ಶುರು ಮಾಡೋಕೆ ಒಂದು ಸ್ವಲ್ಪ ಲೇಟನ ಆಗೈತಿ. ಸೊ ಚಲೋ, ಮುಂದಿನ ದಿನ ಏನೇನು ಆಗ್ತೈತಿ ನೋಡ್ಕೊತ ಹೋಗೋಣ. ಸೊ ಚಲೋ, ಹೇರ್ ಕೇರರೇ ಆಯಿತು. ಹೇರ್ ಕೇರ್ ಜೊತೆ ಸ್ಕಿನ್ ಕೇರ್ನು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತಿ. ನೀವು ನನ್ನ ರೆಗ್ಯುಲರ್ ವ್ಲಾಗ್ಸ್ ನೋಡ್ತಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾನು ಸ್ಕಿನ್ ಕೇರ್ಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತೀನಿ. Because skin ಎಷ್ಟು ನ್ಯಾಚುರಲಿ ಚಲೋ ಇರ್ತೈತಿ ಅಷ್ಟೇ ಒಂದು ನಮಗೂ ಒಂದು ಚಲೋ ವೈಬ್ಸ್ ಸಿಗ್ತಾವೆ. ಮತ್ತು ಆಮೇಲೆ ನಾವು ಏನೋ ಸಿಂಪಲ್ ಮೇಕಪ್ ಮಾಡಿದ್ರು ಅಷ್ಟೇ ಅದು ನಮ್ದೊಂದು ಒಂಥರ ಗ್ಲೋಯಿಂಗ್ ಕಾಣಿಸ್ತೈತಿ. ಬಟ್ ಭಾಳ ಜನರಿಗೆ ಏನಾಗ್ತೈತೆ ಅಂದ್ರೆ ಸ್ಕಿನ್ ಕೇರ್ ಮಾಡ್ಕೋಬೇಕು ಅಂತ ಇರ್ತೈತಿ, ಬಟ್ ಎಕ್ಸಾಕ್ಟ್ಲಿ ಅವ್ರ ಸ್ಕಿನ್ ಟೈಪ್ ಪ್ರಕಾರ ಅಥವಾ ಸ್ಕಿನ್ ಪ್ರಾಬ್ಲಮ್ ಪ್ರಕಾರ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು, ಹೆಂಗೆ ಫಾಲೋ ಮಾಡಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಸೊ ಭಾಳ ಜನರಿಗೆ ಅದ್ರ ಬಗ್ಗೆ ಕನ್ಫ್ಯೂಷನ್ ಇರ್ತೈತಿ. ನಂಗೆ ಕೇಳಿದ್ರೆ ನಾನು ಮೊದಲನು ವಿಡಿಯೋ ಒಳಗೆ ಎಷ್ಟೋ ಸರ್ತಿ ಹೇಳೀನಿ, ನಾನು ಕ್ಯೂರ್ ಸ್ಕಿನ್ ಅವರ ಪ್ರಾಡಕ್ಟ್ಸನ್ನು ಯೂಸ್ ಮಾಡಕತ್ತೀನಿ. ಮತ್ತು ಈ ಪ್ರಾಡಕ್ಟ್ಸ್ ಏನದಾವಲ್ಲ ಇವು ನನಗೆ ಭಾಳ ವರ್ಕ್ ಆಗ್ಯಾವು ಮತ್ತು ವಿಸಿಬಲ್ ಚೇಂಜಸ್ನು ನನಗೆ ಕಾಣಕತ್ತಾವು. ಸೊ ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗಲಿ ಅಂತ ನಾನು ಇದನ್ನು ಹಂಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ಕಿನ್ ಕೇರ್ ಒಳಗೆ ಹೆಂಗಿರ್ತೈತೆ ಅಂದ್ರೆ ಕನ್ಸಿಸ್ಟೆನ್ಸಿ ಭಾಳ ಬೇಕು. ಪಟ ಪಟ ಇಮಿಡಿಯೇಟ್ಲಿ ನಾವು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಕ್ ಆಗಂಗಿಲ್ಲ, ಅದಕ್ಕೆ ನಾವು ಟೈಮ್ ಕೊಡ್ಬೇಕಾಗ್ತೈತಿ. ಬಟ್ ಡೆಫಿನೆಟ್ಲಿ ನನ್ನ ಸ್ಕಿನ್ ಮೊದ್ಲಿನ್ಕಿಂತ ಈಗ ಜಾಸ್ತಿ ನರಿಶ್ ಆಗೈತಿ, ಮಾಯ್ಶ್ಚರೈಸ್ಡ್ ಆಗೈತಿ, ಮುಖದ ಕೆಲವೊಂದು ಸರ್ಟನ್ ಏರಿಯಾಸ್ ಭಾಳ ಇಂಪ್ರೂವ್ ಆಗ್ಯಾವು. ಮತ್ತು ಇನ್ನೂ ಸ್ಕಿನ್ ಒಳಗಿಂದ ಚಲೋ ಆಗಲಿ ಅಂತ ನಾನು ನಂದು ರುಟೀನ್ ಒಳಗೆ ಏನು ಮಾಡೀನಿ ಅಂದ್ರೆ ಹೆಲ್ದಿ ಫುಡ್ ಹ್ಯಾಬಿಟ್ಸ್ನು ಹಾಕೊಂಡಿನಿ. ಸೊ ಸ್ವಲ್ಪ ಜನರಿಗೆ ಈ Cureskin app ಬಗ್ಗೆ ಕೆಲವೊಂದು ಪ್ರಶ್ನೆ ಇದ್ದು ಕಮೆಂಟ್ಸ್ ಒಳಗೆ ಭಾಳಷ್ಟು ಜನ ಬೇರೆ ಬೇರೆ ಕ್ವಶನ್ಸ್ ಕೇಳಾಕತ್ತಿದ್ರು. First of all main question ಏನಂದ್ರೆ ಈ ಆ್ಯಪ್ ಅನ್ನ ಹೆಂಗ್ ಯೂಸ್ ಮಾಡೋದು ಅಂತ. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಕಡೆ ಇನ್ನೂ Cureskin app ಇಲ್ಲ, ನೀವು ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ Cureskin app ಅದ್ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ಫಸ್ಟ್ ಆಫ್ ಆಲ್ ನೀವು Cureskin app ಅನ್ನ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ್ಮೇಲಂತೂ ಬಹಳ ಪ್ರೊಸೆಸ್ ಸಿಂಪಲ್ ಐತಿ. ಸಿಂಪಲ್ ಸಿಂಪಲ್ ಕೆಲವೊಂದು ಕ್ವಶನ್ಸ್ ಇರ್ತಾವು ನಮ್ಮ ಸ್ಕಿನ್ ಟೈಪ್ ಪ್ರಕಾರ ಅಥವಾ ನಮಗೆ ಎಕ್ಸಾಕ್ಟ್ಲಿ ಸ್ಕಿನ್ ಏನು ಪ್ರಾಬ್ಲಮ್ ಐತಿ ಅದ್ರ ಪ್ರಕಾರ ಅಲ್ಲಿ ಇರುವ ಸ್ಪೆಷಲಿಸ್ಟ್ ಡಾಕ್ಟರ್ಸ್, ಅಲ್ಲಿರುವ ಡರ್ಮಟಾಲಜಿಸ್ಟ್ ಏನ್ ಮಾಡ್ತಾರಂದ್ರೆ ಸಿಂಪಲ್ ಸಿಂಪಲ್ ಕೆಲವೊಂದು ಕ್ವಶನ್ಸ್ ಕೇಳ್ಕೊತ ಹೋಗ್ತಾರೋ. ಸಿಂಪ್ಲಿ ನಾವು ಆ ಕ್ವಶನ್ದ ಆನ್ಸರ್ಸ್ ಅನ್ನ ಕೊಡ್ಕೋತ ಹೋಗ್ಬೇಕು. ಮತ್ತು ಕೆಲವೊಂದು ನಮ್ಮ ಸ್ಕಿನ್ ಫೋಟೋಸ್ ಅನ್ನ ನಾವು ಅಪ್ಲೋಡ್ ಮಾಡ್ಬೇಕಾಗ್ತೈತಿ, ಸೊ that exactly ನಮ್ಮ ಸ್ಕಿನ್ ಯಾವ ಟೈಪ್ ಐತಿ ಅಂತ ಗೊತ್ತಾಗ್ಲಿ ಅಂತ. ಸೊ ನಾವು ಕೊಟ್ಟಿರುವ ಆನ್ಸರ್ಸ್ ಮತ್ತು ನಮ್ಮ ಸ್ಕಿನ್ ಫೋಟೋಸ್ ಎರಡೂನ ಅನಲೈಸ್ ಮಾಡಿ ಅಲ್ಲಿರುವ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ನಮ್ಮ ಸ್ಕಿನ್ ಪ್ರಾಬ್ಲಮ್ ಸಾಲ್ವ್ ಮಾಡುವ, ನಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗುವ ಒಂದು ಕಸ್ಟಮೈಸ್ಡ್ ಕಿಟ್ ಅನ್ನ ನಮಗ ರೆಡಿ ಮಾಡಿ ಕೊಡ್ತಾರೋ. ಸೊ ನೆಕ್ಸ್ಟ್ ಕ್ವಶನ್ ಬಹಳ ಜನರದ್ದು ಏನಿರ್ತೈತೆ ಅಂದ್ರೆ, ಅಕ್ಕ ನಿಮಗೇನ್ ಕಸ್ಟಮೈಸ್ಡ್ ಕಿಟ್ ಕೊಟ್ಟಾರಲ್ಲ ಅದ್ರ ಕಾಸ್ಟ್ ಎಷ್ಟೈತಿ ಅಂತ. ಸೊ ನನಗೇನು ಈ ಕಸ್ಟಮೈಸ್ಡ್ ಕಿಟ್ ಕೊಟ್ಟಿದ್ರು, ಇದ್ರದ್ದು ಕಾಸ್ಟ್ ಅರೌಂಡ್ ನನಗೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ತನ ಆಯ್ತು. ಸೊ ಲಾಸ್ಟ್ ಮೂರು ತಿಂಗಳದಿಂದ ನಾನು ಈ ಪ್ರಾಡಕ್ಟ್ಸನ್ನು, ಈ ಕಿಟ್ಟನ್ನು ಯೂಸ್ ಮಾಡಕತ್ತೀನಿ. ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಭಾಳ ಅಫೋರ್ಡೆಬಲ್ ಆಯಿತು. ಮತ್ತು ನಿಮಗೆ ಇದ್ರೊಳಗೆ ಇನ್ನೂ ಅಡಿಷ್ನಲ್ ಡಿಸ್ಕೌಂಟ್ ಬೇಕು ಅಂದ್ರೆ ನಾನು ಸ್ಕ್ರೀನ್ ಮೇಲೆ ಒಂದು Coupon code ಹಾಕಕತ್ತೀನಿ. ಈ Coupon code ಯೂಸ್ ಮಾಡ್ರಿ, ಅದರಿಂದ ಮತ್ತೆ ನಿಮಗೆ ಫ್ಲಾಟ್ ಹಂಡ್ರೆಡ್ ರುಪೀಸ್ ಆಫ್ ಸಿಗ್ತೈತಿ.
ಸೊ ನೆಕ್ಸ್ಟ್ ನಿಮ್ ಪ್ರಶ್ನೆ ಇರ್ಬೋದು, ಇದಕ್ಕೇನಾದ್ರೂ ಕನ್ಸಲ್ಟೇಷನ್ ಚಾರ್ಜಸ್ ಇರ್ಬೋದಲ್ಲ, ಸೊ ಕನ್ಸಲ್ಟೇಷನ್ ಚಾರ್ಜ್ ಅವ್ರು ಎಷ್ಟು ತಗೋತಾರೋ ಅಂತ. So consultation charges completely free of cost ಐತಿ. Yes, completely free of cost. Plus ಅದ್ರ ಜೊತೆನ free diet plan, water intake, lifestyle changes ಬಗ್ಗೆನೂ ಅವ್ರು ನಮಗೆ ಗೈಡ್ ಮಾಡ್ತಾರೋ. ಮತ್ತು ನಮ್ದೇನು ಸ್ಕಿನ್ ಟೆಸ್ಟ್ ತಗೋತಾರೋ ಅದೂ ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್ ಇರ್ತೈತಿ. ಸೊ ಇಷ್ಟು ಚಲೋ ಸರ್ವಿಸ್ ಮನ್ಯಾಗ ಕೂತಲ್ಲನ ಸಿಗಾಕತ್ತಿತ್ತಂದ್ರೆ ಒಂದ್ ಸರ್ತಿ ನಾವು Cureskin ಆ್ಯಪನ್ನು ಖಂಡಿತ ಟ್ರೈ ಮಾಡಿ ನೋಡಲೇಬೇಕು ಅಂತ ನನಗೆ ಅನಿಸ್ತೈತಿ. ಸೊ ನೀವು ಇನ್ನೂ ಏನಾದರೂ Cureskin ಆ್ಯಪನ್ನು ಟ್ರೈ ಮಾಡಿ ನೋಡಿಲ್ಲ ಅಥವಾ ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು Cureskin app link ಹಾಕಿರ್ತೀನಿ. ಅದ್ರ ಮುಖಾಂತರ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ನಿಮ್ಮ ಸ್ಕಿನ್ಗಾಗಿ ಒಂದು ಚಲೋ ಸೊಲ್ಯೂಷನ್ ಅನ್ನ ನೀವು ಪಡಿಬಹುದು.
ಏನ್ ಸ್ಪೆಷಲ್ ಐತೆ ಅಡ್ಗೆ ಇವತ್ತು ಮಧ್ಯಾಹ್ನ?
ಅಡುಗೆ ಏನು ಸ್ಪೆಷಲ್ ಇಲ್ಲ, ಬಟ್ ಹುರಡ ಸ್ಪೆಷಲ್ ಐತಿ. ಹುರಡ ಸ್ಪೆಷಲ್. ಅಡುಗೆ ನಾರ್ಮಲ್ ಸಿಂಪಲ್ ಅನ್ನ ಐತಿ.
ಹ್ಮ್
ಹುಡ್ದ ಹುಡ್ದ
ಏನಾತಳಕ್ಕಿ?
ಹುರಡ ಸನು ಹುರಡ
ಹುರಡ.
ಹುರಡ ಅಂತ ಹೇಳೇನಿ, ಅದು ಹುಡ್ದ ಹುಡ್ದ ಅನ್ನತ್ತಾಳಕಿ. ಮೊನ್ನೆ ಬರ್ತಡೇಕ ಸೊಲಾಪುರದಿಂದ ಸರಿತಾ ಮಾಮಿ ಅದು ಬಂದಿದ್ರಲ್ಲ, ಸೊ ಅವರು ಹುರಡ ತಗೊಂಡ್ ಬಂದಾರು. ಹುರಡ ಅಂದ್ರೆ ಹಿಂಗಿರ್ತಾವ ಇವ, ಸಮೀಪದಿಂದ ತೋರಿಸ್ತೇನೆ. ಇದಕ್ಕೆ ಕನ್ನಡ ಒಳಗೆ ಪ್ರಾಪರ್ ವರ್ಡ್ ಏನೈತೆ ನನಗೆ ಗೊತ್ತಿಲ್ಲ, ಮರಾಠಿ ಒಳಗರೆ ಇದಕ್ಕೆ ಹುರಡ ಅಂತಂತಾರು. ಮತ್ತು ಅವನ
ಈ ರೀತಿ ಹುರಿದ್ ತಿನ್ಬೇಕು, ಮಸ್ತ್ ಟೇಸ್ಟ್ ಆಗ್ತಾವ.
ಹಾ, ಈ ಹುರಿದು ತಿನ್ನೋದು. ಮತ್ತ ನಮ್ ಸಾನುಗ್ ಇಷ್ಟು ಲೈಕ್ ಆಗ್ಯಾವಲ್ಲ, ನಂಗೆ ಎಕ್ಸ್ಪೆಕ್ಟ ಇರ್ಲಿಲ್ಲ ನಮ್ ಸಾನ್ವಿಗ್ ಇಷ್ಟ ಲೈಕ್ ಆಗ್ತಾವ ಅನ್ನೋದ. ಮತ್ತ ಆಕಿಗ್ ಮೇನಂದ್ರ ಬಿಸಿ ಬಿಸಿ ತಿನ್ನಕ್ ಸೇರಾತತಿ.
ಹ್ಮ್
ನಿನ್ನೇನಾತು ಬಿಸಿ ಮಾಡ್ಕೊಟ್ಟಿದ್ನ, ಒಂದ್ ಐದ್ ನಿಮಿಷ ನಾವು ಆರ್ದು ಹಂಗ್ ಬ್ಯಾಡತ್ತಾಕಿ ಈಗ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಬಟ್ಟಲೊಳಗ ಹಾಕೊಡು.
ಹ್ಮ್ ಹಂಗಂದ್ರೆ ಈಕಿಗೆ ಹೊಲಕ್ ಕರ್ಕೊಂಡ್ ಹೋಗೋಣ. ಈ ಟೈಮ್ದಾಗ ಅಲ್ಲಿ ಪಾರ್ಟಿ ಇರ್ತಾವ, ಹುರುಡಾ ಪಾರ್ಟಿ ಸೋಲಾಪುರದಾಗ.
ಹಾ ಹಾ ಇದು ಆಕ್ಚುಲಿ ಹುರಡ ಹೊಲಕ್ಕದು ಹೋಗಿ ತಿಂತಾರು. ಮತ್ ಈಗರ ಈ ಜನವರಿ ಡಿಸೆಂಬರ್ ಫೆಬ್ರವರಿ ತನ ಅಂತೂ ಸ್ಪೆಷಲಿ ಸೋಲಾಪುರ್ ಸೈಡ್ ಯಾರ ಇದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹುರಡಾ ಪಾರ್ಟಿ ಅಂತಾನ ಮಾಡ್ತಾರೋ.
ಡಿಸೆಂಬರ್ ಜನವರಿ. ಹ್ಮ್
ಎಲ್ಲಾ ಫ್ಯಾಮಿಲಿಗೆ ಹೋಗಿ ಹೊಲದೊಳಗ್ ಕುತ್ಕೊಂಡ ಇದನ್ನ ಹುರ್ಕೊಂಡ್ ತಿಂದ.
ಮಸ್ತ್. ಇದ್ರ ಜೋಡಿ ಸಣ್ಣ ಬದ್ನಿಕಾಯಿ ಇರ್ತಾವ, ಅದ್ನು ಸುಟ್ಟು ಕೊಡ್ತಾರ.
ಹ್ಮ್ ಕರೆಕ್ಟ್.
ನಾರೇ ಮೂರ್ ನಾಲ್ಕು ವರ್ಷ ಕಂಟಿನ್ಯೂ ತಿಂದಿನಿ.
ನಮ್ಮ ಮನ್ಯಾಗ ಅದಾವ ಸಣ್ಣ ಬದ್ನಿಕಾಯಿ ಹುರಿ ಸುಡ್ಲನ ಅದಾವಲ್ಲ
ಅದಾವು ಸುಟ್ಟು ಬಿಡಕತ್ತಂಗಾರ ಅದ್ನು ಕರೆನ ಭಾಳ ಮಸ್ತ್ ಮಜಾ ಬರ್ತೈತೆ ಅದು ಹುರುಡಾ ಪಾರ್ಟಿ ಮಾಡಕ್.
ತಂದೆನ ಸಣ್ಣ ಬದ್ನಿಕಾಯಿ.
ಮತ್ ಭಾಳ ಹೆಲ್ದಿ ಇದೆ, ಚಲೋ ಇದೆ, ಟೇಸ್ಟು ಇರ್ತೈತಿ, ಹೆಲ್ದಿನೂ ಇರ್ತೈತಿ.
ಹ್ಮ್ ಆಕಿಗೂ ಭಾಳ ಸರ ಅಕ್ಕ. ಸೊ ನಾವು ಇವು ಮುಗಿತನ ಈಗ ದಿನ ಲಂಚ್ ಟೈಮ್ಕ ಕಂಪಲ್ಸರಿ ಹುರಡ ಹುರ್ಕೊಂಡ್ ತಿನ್ನಾಕತ್ತೀವಿ.
ಹ್ಮ್ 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 ಹೋಗೋಣ ಸಣ್ಣ ಸೋಲಾಪುರಕ್ಕೆ ಹೋಗೋಣ, ಹುರುಡಾ ಪಾರ್ಟಿ ಮಾಡಿ ಬರೋಣತ್ತ. ಮಸ್ತ್ ಮಸ್ತ್ ಬ್ಲಾಗ್ ಮಾಡೋಣ ಹುರುಡಾ ಪಾರ್ಟಿ.
ಇಲ್ಲ ಇದು ನಮ್ದು ಯಾರ್ಯಾರು ನಮ್ದು ಯಾರ್ಯಾರು ಇವಾಗ ನೋಡ್ತಲ್ಲ ಅವ್ರಿಗೂ.
ಹ್ಮ್
ಇಲ್ಲಿ ನೋಡ್ರಿ ಹಿಂಗ ಆಗ್ತಾವ ಇವು ಹುರಾಣ
ತೋರ್ಸು.
ಹ್ಮ್ ಏ ಮಸ್ತ್ ಮಸ್ತ್.
ಕಾರ್ನ್ ಗತ್ಲೆ ಆಗ್ತಾವ ಮಸ್ತ್.
ವಾವ್.
ಹಿಂಗ ಒಂಥರ ಟುಮು ಟುಮು ಒಳಗ್ ನೀರ್ ನೀರ್ ಆಗಿರ್ತೈತಿ.
ಹ್ಮ್ ಏ ಮಸ್ತ್ ಇರ್ತಾವ, ಭಾರಿ ಇರ್ತಾವ.
ಗಾಡಿ ಆಡಕತ್ತೀರಿ ಅಕ್ಕನ್ ಜೋಡಿ ಗಾಡಿ ಆಡಕತ್ತೀರಿ ನೀವು. ಈಗ ಸದ್ಯ ಏನ್ ಚಾಲು ಐತಲ್ಲ ಇದು ಸ್ವಿಂಗ್ ಮೋಡ್. ಎಷ್ಟ್ ವಾಲ್ಯೂಮ್ ಮಾಡತ್ತಿ ಚಿಕ್ಕು? ಕಡಿಮೆ ಮಾಡಪ್ಪ.
ನಮ್ ಚಿಕ್ಕುನು ಈಗ ಆಲ್ರೆಡಿ ಎಲ್ಲ ಬಟನ್ ಕಲ್ಕೊಂಡಾನ. ಆನ್ ಆಫ್ ಬಟನ್ ಗೊತ್ತೈತಿ, ಮ್ಯೂಸಿಕ್ ಆನ್ ಆಫ್ ಮಾಡೋದ್ ಗೊತ್ತೈತಿ, ವಾಲ್ಯೂಮ್ ಕಡಿಮೆ ಜಾಸ್ತಿ ಮಾಡೋದ್ ಗೊತ್ತೈತಿ. ಇಷ್ಟೇನ ಅವಂಗಿನ ಗಾಡಿ ಇದು ಪೂರ್ತಿ ಹೊಡ್ಯಾಕ್ ಬರಂಗಿಲ್ಲ. ಸೊ ಅವ್ನು ಒಬ್ನ ಇದ್ದಾಗ ಈ ರೀತಿ ಸ್ವಿಂಗ್ ಮೋಡ್ ಒಳಗೆ ಕುಂಡ್ರಸಿರ್ತೀವಿ. ಅಂದ್ರೆ ಬರೀ ಮುಂದ ಹಿಂದ ಮುಂದ ಹಿಂದ ಆಟೋಮೆಟಿಕ್ ಮಾಡ್ಕೋತಿರ್ತೈತಿ. ಬಟ್ ಸಾನು ಫುಲ್ ಡ್ರೈವ್ ಮಾಡ್ತಾಳ ಗಾಡಿ. ಹಿಂಗ್ ಸೈಡಕ್ ಕುಂಡ್ರಸ್ಕೊಂಡಿರ್ತಾಳ ಚಿಕ್ಕುನ. ಸೈಡಕ್ಕೆ ಚಿಕ್ಕುನ್ ಕುಂಡ್ರಸ್ಕೊಂಡು ಫುಲ್ ಗಾಡಿ ಡ್ರೈವ್ ಮಾಡ್ತಾಳ. ಓನದ ಅಕ್ಕನ್ ಜೋಡಿ ಕೂತಿರ್ ಗಾಡಿ ಒಳಗ, ಗಾಡಿ ಹೊಡೆಯತ್ತೀರ್ ನೀವು.
ಅವಂಗ ಅಂಜಿಕೆ ಅವಂಗ ಅಂಜಿ ಅವಂಗ ಅಂಜಿಕೆ ಇಲ್ಲ.
ಇವತ್ತು ಅಕ್ಕನ್ ಸೈಡ್ ಕುಂಚ್ಕೊಂಡಿರಿ. ಹೌದುವಾ, ಇವತ್ತು ಚಿಕ್ಕು ಗಾಡಿ ಹೊಡೆಯತ್ತಾನು, ಅಕ್ಕ ಸೈಡ್ ಕೂತಾಳ, ಹೌದಿಲ್ಲ?
ಹಾ.
ಇಲ್ಲಾಂದ್ರೆ ಅಕ್ಕ ಗಾಡಿ ಹೊಡಿತಿರ್ತಾಳು, ಚಿಕ್ಕು ಸೈಡ್ ಕೂತಿರ್ತಾನ ದಿನ.
ಇಲ್ಲಮ್ಮ, ಗಾಡಿ ಹೊಡಕ್ ಈ ಕಡೆ ಕೊಂಡಿರ್ಬೇಕ. ಅದ ನೋಡ್ಸೋದ್ ರೆಡ್ ಕಲರ್ ಇರ್ತೈತ್ಲ.
ಹಾ ಹೌದು.
ಅದಕ್ಕ ಅದು ಅಷ್ಟು ರೆಡ್ ಕಲರ್ ತೋರಿಸ್ಲಾ.
ಹ್ಮ್ ಎಕ್ಸ್ಲೇಟರ್ ಎಕ್ಸ್ಲೇಟರ್ ಅಲ್ಲದ ಮ್ಯಾಲೆ
ಮಮ್ಮಿ, ಇದ್ರೊಳಗ್ ಬ್ರೇಕ್ ಇಲ್ಲ. ಏ?
ಬ್ರೇಕ್ ಐತ್ಲ, ಅದ್ ಕಾಲಂಗಿನ ಒತ್ತಾನ ಬ್ರೇಕ್ ಹತ್ತೈತಿ.
ಏ ಇಲ್ಲ, ಇದು ಮ- ಇದು ಮುತ್ತಾನ ಇದಕ್ ಒತ್ತದು ಹೋಗ್ತೈತಿ, ಹಿಂದ ಬನ ಒತ್ತದು ಹಿಂದ ಹೋಗ್ತೈತಿ.
ಹಾ ಏ ಐತೆ, ಪಪ್ಪ ಕೇಳ್ ಚಂದಂಗೆ.
ಬ್ರೇಕ ಇಲ್ಲ.
ಚಿಕ್ಕು ಇದು ಇದು ಚಿಕ್ಕು ಇದು ತಗೋ. ಚಿಕ್ಕು ಆಗಳ ಹೆಂಗ್ ತಗೊಂಡಿದ್ಲ ನೋಡಿ.
ಚಿಕ್ಕು ಏ ನೋಡಿ ಚಿನ್ನ, ಇದ್ ಹೆಂಗ್ ತಗೊಂಡಿದ್ದಿ?
ಚಿಕ್ಕು ಇತ್ತು. ಹಾ ಹಾ ತಗೋದ. ಹಾ ಸಣ್ಣ ಸರಿ ಸಣ್ಣ ಸರಿ.
ನನಗ್ ಅರ್ಧ ಕಾಣ್ಸತೈತಿ ಏನಿದು.
ಅವ್ವ ನೋಡಲ್ ಶ್ರೀ, ನನ್ನ ಗಿಫ್ಟ್ಸ್ ಅದಾವ ಇವು.
ಬಾಯ್ ತೆಗಿನು ಅದನ್ನ.
ಅವ್ವ
ಇಲ್ ಬಾ ಚಿನ್ನ, ತೆಗಿನು ಬಾಯ್ಲೆ.
ಬಾಯ್ ಚಿಕ್ಕು ತೆಗಿನ.
ಚಿಕ್ಕು
ಮಮ್ಮಿ ಬೇರೆ.
ಎಲ್ಲ ತೆಗಿತೈತಿ, ನೀ ಟೆನ್ಷನ್ ತಗೋಬೇಡ.
ಹಾ ಕರಿ ಶ್ರೀ, ಕರಿ ಶ್ರೀ.
ಚಿಕ್ಕು ಬಾಯ್ಲೆ.
ನೋಡ ಶ್ರೀ, ನೋಡಲ್ಲಿ ನನ್ನ ಗಿಫ್ಟ್ಸ್ ಅಂತಂದು ಎಷ್ಟು ಚಂದ ತಗೊಂಡನವ.
ಹಾ
Chocolate chocolate
Oh my god, super super.
chocolate chocolate.
ಇವಂಗ್ ಭಾರಿ ಲೈಕ್ ಆಗೈತೆ ಇದು.
ಮಾಮ, ಪೇಲ ಈಗ.
ಎಲ್ಲ ಓಪನ್ ಮಾಡೋದೈತಿ. ಪೈಲ ಇದ ಪೈಲ ಇದ ಮಾಡ್ಬೇಡ, ಇಡು, ಒಂದೊಂದು ಓಪನ್ ಮಾಡೋದು.
ಪೇಲ ಈಗ.
ಈಗ ಏನ್ ಮಾಡ್ತಾ ಗೊತ್ತೈತೇನೆ, ಯಾವ ಬಾಕ್ಸ್ ತೆಗಿತಿಲ್ಲ, ಪೈಲ ಇದೆ ಪೈಲ ಇದೆ
ಹ್ಮ್
ಹಾ, ಪೇಲ ಈಗ.
ಅದನ್ ಬಿಡ್ತಾಳ ಮತ್ ನೆಕ್ಸ್ಟ್.
ಹಾ ಹಾ, ನೋಡಿ, ಚಿಕನ್ ಅನ್ನತ್ತ ಪೇಲ ಇದತ್ತ.
ಹಾ ತೆಗಿನು ತೆಗಿ
ಹಾ ಓಕೆ ಓಕೆ, ಎಲ್ಲ ತೆಗಿಯೋದನ್ನ ಐತಿ.
ಪೇಲ ಈಗ, ಪೇಲ ಈಗ, ಪೇಲ ಈಗ, ಪೇಲ ಈಗ.
ತೆಗಿನು, ಗಡ್ಬಡಿ ಮಾಡ್ಬೇಡ. ಸ್ವಲ್ಪ ಸ್ಟಿಕ್ಕರ್ ಆಕ್ಚುಲಿ ಚಿಕ್ಕು ಆ ದಿನ ಕಿತ್ತಾನ.
ಅಲ್ಲ, ಚಾಕ್ಲೇಟ್ ತಗೊಂಡು ಹೋಗಲ್ಲ.
ಸ್ವಲ್ಪ ಸ್ಟಿಕ್ಕರ್ಸ್ ಆ ದಿನ ಚಿಕ್ಕು ಸ್ಟೇಜ್ ಮೇಲೆ ಕಿತ್ತಾನ.
ಹ್ಮ್ ಹ್ಮ್
ಸೊ ಒಂದೊಂದ್ ನಮಗ್ ಗೊತ್ತಾಗಂಗಿಲ್ಲ ಯಾರು ಅದಾವ
ವಾವ್,
ಯಾರು ಅದಾವತ್ತಂತ.
ಅಂತ.
ನನಗೆ ಗೊತ್ತಾಗ್ತಿದೆ ಪಪ್ಪ.
ಉಂಗ್ರ ಈ ನೋಡ್ರಿ, ಇದ ಈ ಬಾಕ್ಸ್ ಸ್ಟಿಕ್ಕರ್ ಕಿತ್ತಾನ ನೋಡು ಪೂರಾ.
ಇವನು ಇವ್ ನೋಡಿಲಿ. ಅಯ್ಯ
ಪಪ್ಪ, ನನಗೆ ಆಲ್ರೆಡಿ ಗೊತ್ತಾಗ್ತಿದ್ರೊಳಗೆ ಏನಿದೆ.
ಹ್ಮ್ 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 ಇರ್ಲ ಇರ್ಲ.
ಪೇಲ ಇದು.
ಹೌದಲ್ಲ?
ಚಿಕ್ಕು, ನಿನ್ಕಿಂತ ಹೆಚ್ಚು ನಾವ ಎಕ್ಸೈಟೆಡ್ ಅದಿವಲ್ಲ ಏನೇನ್ ಬಂದಾವ್ ನೋಡಾಕ.
ಅದಲ್ಲ, ಜಸ್ಟ್ ಹೆಸರು ಅಷ್ಟ. ಅವಂದ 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 ಬರ್ಡೇ, ಅವಂದ ಗಿಫ್ಟ್.
ಇಲ್ಲ, ನಿನ್ನದವು, ನಿನ್ನೂ ಗಿಫ್ಟ್ ಅದಾವ ಇವ. ಒಂದ್ ಬ್ಯಾಗ್ ಒಳಗೆ ಎಲ್ಲಾ ಗಿಫ್ಟ್ಸ್ ಹಾಕಿಟ್ಟಿದ್ವಿ ಆ ದಿನ. ಸೊ ಈಗ ಓಪನ್ ಮಾಡಕತ್ತೀವಿ. ಚಿಕ್ಕುಕಿಂತ ಜಾಸ್ತಿ ನಾವ ಎಕ್ಸೈಟೆಡ್ ಅದೀವಿ. ಮತ್ ಬಹಳಷ್ಟು ಜನ ಅನ್ನಕತ್ತಿದ್ರಿ ಏನೇನ್ ಗಿಫ್ಟ್ಸ್ ಬಂದಾವ್ ತೋರಿಸ್ರಿ ಅಂತ. ಹಿಂಗಾಗಿ ನಿಮ್ ಜೊತಿನ ಈಗ ಓಪನ್ ಮಾಡಕತ್ತೀವಿ. ಮತ್ತೆ ರೀ, ನಮ್ ತವ್ರ ಮನಿ ಗಿಫ್ಟ್ ಎಲ್ಲೈತಿ?
ಹ್ಮ್ I ಆ ಕಡೆ ಆ ಕಡೆ ಸೈಡ್ಗೆ ಇದ್ದಮ್ ತೊಗೊಂಬರ್ತೀನಿ.
ಚಿಕ್ಕುನ್ ಮಾಮನ್ ಗಿಫ್ಟ್, ಅಜ್ಜಿ ಗಿಫ್ಟ್.
ಸ್ಟಾರ್ಟ್ ಆದ್ರೆ ಏನ ಮಾಡೋಣತ್ತ.
ಎಸ್,
ಫಸ್ಟ್ ಇದು.
ಇಕ್ಕಿದೊಂದ್ ಬ್ಯಾರೇನ ಸಾನಂದ ಆಲ್ರೆಡಿ ಹಾಕಿದಂದು ಫಸ್ಟ್ ಇದ ಫಸ್ಟ್ ಇದ ಹಾ ಅದ ಫಸ್ಟ್ ಓಪನ್ ಮಾಡು ನೋಡಿ. ಸೊ ಫಸ್ಟ್ ಗಿಫ್ಟ್ ನಮ್ಮ ಮಮ್ಮಿ ಕೊಟ್ಟಿದ್ ತೋರ್ಸಾಕತ್ತೀನಿ. ಸೈಕಲ್ ಕೊಟ್ಟಾರು ಚಿಕ್ಕುಗ. ನಮ್ಮ ಮಮ್ಮಿ ಒಂದ್ ನೂರ್ ಸಲ ಏನ್ ಕೊಡ್ಲಿ ಏನ್ ಕೊಡ್ಲಿ, ನಮ್ ತಮ್ಮಗಳು ಒಂದ್ ನೂರ್ ಸಲ ಫೋನ್ ಹಚ್ಚಿ ಹಚ್ಚಿ ಇಟ್ರು. ನಾನು ನೀವು ಏನ್ ಕೊಡ್ಬೇಕು ಕೊಡ್ರವ ಅಂತ ಅಂದಿದ್ದಿ. ಸೊ ಹಿಂಗಾಗಿ ಸೈಕಲ್ ಕೊಟ್ಟಾರು. ಸೊ ಈ ಸೈಕಲ್ ಒಂದ್ ಮೂರ್ನಾಲ್ಕು ವರ್ಷ ತನ ಆರಾಮ್ಸೆ ಬರ್ತೈತಿ. ಈಗ ಸದ್ಯ ಚಿಕ್ಕು ಸಣ್ಣವದಾನು, ಹಿಂಗಾಗಿ ಇದು ಸೇಫ್ ಅಂತ ಒಂದ್ ಇದನ್ನ ಹಾಕ್ಯಾರು. ಏನ್ ಬೇಕಾ? ನಿನ್ ಸೈಕಲ್, ನಿನ್ ಸೈಕಲ್, ನಿನ್ ಸೈಕಲ್.
ಹ್ಮ್ ತೋ.
ಚಿಕ್ಕು ಫುಲ್ ಎಂಜಾಯ್ ಮಾಡಕತ್ತಾನ ಈ ಸೈಕಲ್. ಆಮೇಲೆ ಮುಂದ ಅಂದ್ರೆ ಇದು ಪ್ಯಾಡಲ್ಸ್ ಹೊಡ್ಯಾಕ್ ಬರಾಕತ್ತಾನ.
ಹ್ಮ್
ಇದನ್ನ ತೆಗದ ಡಿರೆಕ್ಟ್ಲಿ ಪ್ಯಾಡಲ್ಸ್ ಹೊಡೆದ ಇದನ್ನ ನಾರ್ಮಲ್ ಸೈಕಲ್ ಗತ್ಲೆನು ಯೂಸ್ ಮಾಡ್ಬೋದು. ಮ್ಯಾಲೆ ಕೆನಪಿನೂ ಐತಿ. ಸೊ ಬಿಸ್ಲಾಗದು ಹೋದಾಗ ಹಿಂದ ಸಾನು ಹೆಂಗ್ ಹಿಡ್ದಾಳ ಆ ರೀತಿ ಹಿಡ್ಕೊಂಡು ನಾವನ್ನ ಓಡ್ಸಾಡ್ಸ್ಕೊಂಡ್ ಬರ್ಬೋದು. ನಮ್ ಚಿಕ್ಕು ಒಂದ್ ಎರಡ್ ಮೂರ್ ದಿನ ಆತು ಈ ಸೈಕಲ್ ಮೇಲೆ ಇಳಿಯವಲ್ಲ, ಅಷ್ಟು ಎಂಜಾಯ್ ಮಾಡಕತ್ತಾನು. ಸೊ ಬೆಸ್ಟ್ ಯೂಸ್ ಆಗೇತ್ ನಮಗೆ ಸೈಕಲ್, ಹೌದಿಲ್ಲ? ಸೊ ಹಾ ಹಿಂಗಾಗಿ ಕೆಳಗಿಟ್ಟಿವಿ, ಕೆಳಗಿಂದನ ಆಟ ಆಡ್ಸಿ ಆಡ್ಸಿ ಅಲ್ಲೇ ಓಡ್ಸಾಡ್ಸಿ ಕರ್ಕೊಂಡ್ ಬರ್ತೀವಿ, ಮತ್ ಕೆಳಗೆ ಇಟ್ಟು
ಖರೆ ಜಾಗ ಇಡಾಕನ ಇಲ್ಲಿ ಎಲ್ಲಿ.
ಮತ್ತೆ ಇದೇನಾ?
ಬರಾತೀವಿ. ಇದು ಗೋಲ್ಡ್ ರಿಂಗ್ ನಮ್ಮ ಮಾವರು ಅಂದ್ರೆ ಚಿಕ್ಕುನ ಅಜ್ಜ ತಗೊಂಡಾರು. ಚಿಕ್ಕುಗ ತೆಗಿಯವಲ್ಲಾಗಿದ್ದಾವ ಕೈ ಅಂದ ಅವಾಗ.
ಮಸ್ತ್ ಐತ್ಲಾ?
ಮತ್ತಿದ ಸಿಲ್ವರ್ ಕಡ ಐತಿ, ವೀಣಾಕ ಕೊಟ್ಟಾರು. ಈಗ ಸದ್ಯ ಅವನ ಕೈಗೆ ಒಂದ್ ಸ್ವಲ್ಪ ಲೂಸ್ ಆಗ್ತೈತಿ, ಅಂದ್ರೆ ಇನ್ನ ತೆಳ್ಳಗದಾನಲ್ಲ, ಸೊ ಮುಂದೆ ಎಕ್ದಮ್ ಪರ್ಫೆಕ್ಟ್ ಕುಂಡಿರ್ಬೋದು. ಸೊ ಈಗ ಅನ್ಕ ಎತ್ತಿಟ್ಟಿನಿ, ಹ್ಮ್ ಒಂದ್ ಸ್ವಲ್ಪ ದೊಡ್ಡವಗಣ ಹಾಕ್ಬೋದು.
ಆತ್ಲ ಮತ್ತ ಗೋಲ್ಡ್ ಸಿಲ್ವರ್ನು ಬಂದ ಅಂದಂಗಾತ. ಹ್ಮ್ ಚಿಕ್ಕು, ಏ ಅವ್ನ್ ಉಂಗ್ರ ಭಾಳ ಲೈಕ್ ಆಗೈತ್ ಕರ್ನ ತೆಗಿಯವಾಗಿದ್ದವ.
ತಾಯ್ಲೆ ಹೌದು, ಹಿಂಗ್ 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 ಮಾಡಕತ್ತಿದ್ದ ಅದಿನ. ಇದ ಮಾಮಿಗಳು ಕೊಟ್ಟಾರು, ಸರಿತಾ ಮಾಮಿಗಳು ಅಂದ್ರೆ ಸೊಲ್ಲಾಪುರ್ ಫ್ಯಾಮಿಲಿ.
ಏ ಹೀರೋ
ಓಪನ್ ಮಾಡಿ ನೋಡುನು, ಗೊತ್ತಿಲ್ಲ ಇದೇನೈತಿ, ಸರ್ಪ್ರೈಸ್ ಐತಿದ.
ಓ, ಇಷ್ಟು ದೊಡ್ಡ ಕೊಡ್ಲ.
ಈಗ ಓಪನ್ ಮಾಡತ್ತೇನೆ ನಾನು.
ನಾನು
ಚೀಕುನ್ ಗ್ಲಾಸ್ ಬಂತ್. ಇಷ್ಟು ದಿನ ಸಾನೂನ್ ಗ್ಲಾಸ್ ಒಳಗ ಕುಡಿತಿದ್ದವ, ಚೀಕುನ್ ಸಿಲ್ವರ್ ಗ್ಲಾಸ್ ಚಂದ್ ಚಂದ ಅರಂಗಿಲ್ಲ ಅದ.
ಇಷ್ಟು ಚಿನ್ನ ಚಿನ್ನ ಆಗ್ತೈತೆ ನೋಡ್ತೀನಿ. ಕೊಡ್ಲ.
ಮಸ್ತ್ ಐತ್ಲಾ?
ಚಿಕ್ಕು ನಿನ್ ಗ್ಲಾಸ್ ಬಂತ ನೋಡ, ಹಾಲ್ ಕುಡಿ ಗ್ಲಾಸ್.
ಹ್ಮ್
ಇಷ್ಟು ದಿನ ಸಾನೂನ್ ಗ್ಲಾಸ್ ಒಳಗ ಹಾಲ್ ಕುಡಿತಿದ್ದ, ಸೊ ಚಿಕ್ಕನ್ ಗ್ಲಾಸ್ ಬಂತು ಸಿಲ್ವರ್ದ.
ಇನ್ ಮುಂದೆ ಸಿಲ್ವರ್.
ದುಡ್ಡು ಕುಡಿಯಾಕ ದುಡ್ಡು ಕುಡಿಯಾಕ ಕುಡಿತಿ?
ನೆಕ್ಸ್ಟ್ ಯಾರ್ದು?
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಹೆಂಗ್ ಕುಡಿಯಾತತಿ. ಹೆಂಗ್ ಕುಡಿದ ತಡಿ, ಹೆಂಗ್ ಕುಡಿದ ಚಿಕ್ಕು?
ನೋಡೋಣ ಚಿಕ್ಕು.
ದುಡ್ಡು ಕುಡಿ.
ಅಯ್ಯ
ಹೆಂಗ್ ಕುಡಿದ ಚಿಕ್ಕು ತೋರ್ಸು. ಅಲ್ಲಿ ನೋಡ್ರಿ.
ಹಾ, ದುಡ್ಡು ಕುಡಿಯತಿ ಏನ್ ಮಾ ಕುಡಿಯತ್ಯೋ?
ನೋಡ ಚಿಕ್ಕು, ಚಿಕ್ಕು ಇನ್ನೊಮ್ಮೆ ತೋರ್ಸು, ಚಿಕ್ಕು ಇನ್ನೊಮ್ಮೆ ತೋರ್ಸು, ಚಿಕ್ಕು ಇನ್ನೊಮ್ಮೆ ತೋರ್ಸು.
ಚಿಕ್ಕು ಕುಡಿ, ದುಡ್ಡು ಕುಡಿ. ಹಾ, ದುಡ್ಡು ಕುಡಿ. ಹಾ, ದುಡ್ಡು ಕುಡಿಯಾ? ನೋಡುನು, ನನಗೂ ಗೊತ್ತಿಲ್ಲ.
ಏ ಇಲ್ಲ, ಫೋಟೋ ಕೊಟ್ಟಾರ.
ಹಾ, ಮಸ್ತ್ ಐತ್ ನೋಡಿ ಚಿಕ್ಕು.
ಓ ರಿಂಗ್
ಚಿಕ್ಕು, ಇದು ಮಸ್ತ್ ಐತ್ ನೋಡಿ ನಿನಗೆ ಆಟ ಆಡಕ.
ನೋಡಿ ಚಿಕ್ಕು.
ರಿಂಗ್ ಖರೆ ಅವ ಗೀತಾನ್.
ಚಿಕ್ಕು, ಇದು ಮಸ್ತ್ ಕಲರ್ ಕಲರ್ಫುಲ್ ಚಲೋ ಐತ್ ನೋಡಿ ಈಗ ಸದ್ಯ ಆಟ ಆಡಕ.
ಈ ಖರೆ ಈಗ ಸದ್ಯ ಆಟ ಆಡೋದಿಲ್ಲ. ಹ, ಇಷ್ಟ.
ಹೌದು,
ಚಿಕ್ಕು ಕ್ಯೂಟ್ ಐತ್ ನೋಡಿ.
ಚಿಕ್ಕನ್ ಲೆವೆಲ್ ಕರೆಕ್ಟ್ ಐತ. ನಿನಗ್ ಮಾಮ ತಂದಿದ್ ಬುಲ್ ದೊಡ್ಡದಿತ್ತ ಅದ.
ಹೌದು.
ಚೀಕು ಎಲ್ಲಿ ಹೋದವ? ಮಣ್ಣು ತಿನ್ನಕ್ ಹೋದ.
ಆಸ್ ಯೂಶುವಲ್.
ಈಗ ಚಾನ್ಸ್ ಸಿಕ್ತತ್ತ. ಈಗ ಮಮ್ಮಿ ಪಪ್ಪನ ಲಕ್ಷ ಇಲ್ಲ, ಮಣ್ಣು ತಿನ್ಕೊಂಬರುನು.
ಸಾವ್ಕಾಸ ನೀ ಕೈ ಕೈ ಯಾವ ನೋಡಲ್ಲ, ಅಪೋಸಿಟ್ ಇರ್ಬೇಕು ಕತ್ರಿ ಯಾವಾಗ್ಲೂ.
ಚಿಕ್ಕು, ನಿನ್ನ ಗಿಫ್ಟ್ ಬೇಡ.
ನೋಡಿಲ್ಲ ಆ ಕಡೆ ಬಾಯ್ಲೆ ಕ್ಯಾಮ್ರಾ ಚಾಲು ಇದ್ದಿದ್ದು ಹೆಂಗ್ ಗೊತ್ತೈತ್ ನೋಡಿ ಶ್ರೀರಂಗ. ಏ
ಏ
ಅಲ್ಲ ನೋಡು.
ಡ್ರೆಸ್
ಹಂಗೆ.
ಈಗ ಫ್ರೆಶ್ ಆದ ನೋಡ, ಈಗ ಫ್ರೆಶ್ ಆದ.
ಹ್ಮ್
ಎರಡು ಸೆಲೆಬ್ರೇಷನ್ಸ್ ಬಂದವು. ಸೊ ಚಿಕ್ಕು ಮತ್ತು ಸಾನುಗೇನು ಜಗಳಿಲ್ಲ, ಹೌದಿಲ್ಲ? ನಿಂದೊಂದು ಬ್ಯಾರೆ, ಚಿಕ್ಕುದೊಂದು
ಹ್ಮ್
ನನ್ ಪಿಂಕ್.
ಬ್ಯಾರೆನ. ನಿಂದ ಪಿಂಕ್. ಒಟ್ಟು ಪಿಂಕ್ ಏನೇನು ಇರ್ತೈತೆ ಸಾನುಗ್ ಸೇರ್ತದ.
ಯಾಕಂದ್ರೆ ಇದು ದೊಡ್ಡದೈತಿ, ಸಣ್ಣದು.
ಹಾಂ, ಕರೆಕ್ಟ್. ಇದು ಪಿಂಕ್ ದೊಡ್ಡದೈತಿ, ಗ್ರೀನ್ ಸಣ್ಣದೈತಿ. ಅದಕ್ಕೆ ದೊಡ್ಡ ಸಣ್ಣದ, ಸಣ್ಣ ಚಿಕ್ಕುಂದ.
ಹ್ಮ್ ತಿತ್ತಾನ್ ಮತ್ತ ಹಂಗೇನ.
ಚಿಕ್ಕು ತಿನ್ನಾವ್ ನೀ?
ನೋಡಿ, ಈಗ ಅದು ಮತ್ತೆ ಆತ.
ವಾ, ಚೂ ಚೂ ಟ್ರೈನ್ ಈ ಕಡೆ ಐತ್ರಿ, ಈ ಕಡೆ ಅದಾವ ಟ್ರೈನ್.
ಚೂಚು ಅತ್ತ ಚಿಕ್ಕ ನೋಡಿಲ್ಲ ಅವ್ ನೋಡಿಲ್ಲ, ಅವ್ ಮೋಸ್ಟ್ಲಿ ಬಂದ್ ಮಾಡಿ ಬರತ್ತಾನ.
ಏ ಚಿಕ್ಕು, ಇಲ್ಲಿ ನೋಡಿಲ್ಲ, ಬಂದ್ ಮಾಡ್ದ ನೋಡ್ರಿ.
ಅದಾನ ತಿನ್ನ. ಟ್ರೇನ್, ಚೂಚು ಟ್ರೇನ್ ನೋಡ್ಸಾನು.
ಚಿಕ್ಕ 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 ಚಿಕ್ಕ
ಹಾ, ಇಲ್ಲ.
ಚಾಲೋ ಐತ್ಲಾ ರೆಕಾರ್ಡಿಂಗ್?
ಚಿಕ್ಕ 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 ಗಾಡಿ.
ಚಾಲೋ ಐತ್ಲಾ?
ನೀವ ನೋಡಿ ಬರ್ರಿ, ಇನ್ನೊಮ್ಮೆ ಆಕಿಗೆ ತಿಳಿತೈತಿಲ್ಲ
ವಾವ್,
ಜಾಯಿಂಟ್ ಮಾಡೋದೈತಿ.
ಯಾರಿಗೊತ್ತ.
ಸಸ್ಪೆನ್ಸ್.
ಸರಿಯೋ ನೀವೇ
ಐತೆ ಪಾಪ, ಅವನ್ ಬರ್ಡೇ ಅವನ್ ತೆಗಿಲಲ್ಲ, ಅವನ್ birthday gift.
ಬಾ.
Oh my god, ping pong balls.
ಸೇರ್ತು ಸೇರ್ತು.
ನನಗ ನೀವು ಮಾಡಕ ಮಾಡಲ್ಲ.
ಒಂದ್ ನೀ ತೆಗಿವ ಶ್ರೀ, ಒಂದ್ ಅಕ್ಕಿಗೆ ತೆಗ್ಯಾಕ್ ಕೊಡಿ.
ಸರಿ, ಬೌಲಿಂಗ್ ಪಿನ್ ಸೆಟ್. ಹಾ, ಬೌಲಿಂಗ್ ಪಿನ್ ಸೆಟ್. ಮಸ್ತ್ ಆಟ ಆಡ್ತೀರ, ಇಬ್ರಿಗೆ ಮಜಾ ಬರ್ತೈತಿ.
ಫಸ್ಟ್ ಕ್ರೈ, ವಾವ್.
ಚಿಕ್ಕದ ಮಸ್ತ್ ಸಾನು ಫುಲ್ ಮಜಾ ಬರ್ತೈತೆ ಬೌಲಿಂಗ್ ಪಿನ್ ಸೆಟ್.
ನೋಡ್ ಮಮ್ಮಿ, ಬಂದ ಚಲದನ್.
ಇರ್ಲ ಇರ್ಲ ಇರ್ಲ.
ತಗೋ, ಇದ್ ನೀ ಓಪನ್ ಮಾಡು.
ಹಾ, ಇದು ಅಕ್ಕಿ ಕೊಡುವ. ನೀ ಬರೀ ಟಿಕ್ಸೋ ಕಟ್ ಮಾಡ್ಕೊಡಕ್ಕೀಗ. ವೇಟ್ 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 ವೇಟ್.
ತಡಿ, ಅಲ್ಲಿ ಮುಂದೆ ತಡಿ, ಅಲ್ಲಿ ಟಿಸ್ಕೋ ತೆಗೆದುಕೊಳ್ತಾನ.
ಶ್ರೀಕು ಈ ಕಡೆ ಬಾ.
ಏ ಬೀಡು, ಈ ಕಡೆ ಬಾಚಿನ.
ನೋಡಿ,
ತಡಿಯ, ಟಿಸ್ಕೋ ತೆಗೆದು ಶೇಪ್.
ಶೇಪ್ ಫೈಟರ್ ಕ್ಯೂಬ್. ಓಕೆ, ಅಂದ್ರ ಕರೆಕ್ಟ್ ಆದಷ್ಟು ಆ ಇದ್ರೊಳಗಿಂದ ಹಾಕೋಸ್ರಿ ಅಂದ್ರೆ ಹೋಗ್ತೈತ ಅದು.
ಹಾ ಹಾ ಹಾ, ಮಸ್ತ್ ಐತ್ಲ. ಸೊ ಇದು ಏನಂತಾರೆ ಇದಕ್ಕೆ?
Yes,
ಏ
Exact word
astronaut
ಏ ಏ, ಅಲ್ಲಿ
astronaut starry sky projector.
astronaut.
ಅಂದ್ರೆ ಸ್ಕೈ ಒಳಗೇನ ಇರ್ತತ್ಲ, ಅದೆಲ್ಲ ಪ್ರೊಜೆಕ್ಟರ್ ಥ್ರೂ ಎಲ್ಲ ಲೈಟ್ಸ್ ಆಫ್ ಮಾಡಿದ್ಕೊಳ್ಳೆ ಅವೆಲ್ಲ ಸೇಮ್ ಬರ್ತೈತೆ, ಸ್ಕೈ ನೋಡ್ದಂಗ ಅನಿಸ್ತೈತೆ. ಸಿಕ್ಕು ನೋಡಿಲ್ಲ.
ಯಾರ್ದು ಮಮ್ಮಿ?
ಬಾಯ್.
ಕ್ಯೂಟ್ ಐತೆ.
ನನಗ
ಚೀಕುನ್ ಬರ್ಡೇ ಇತ್ತ ಮತ್ತ.
ಚಿಕ್ಕುಗೈತಿ ಹಂಗಲ್ಲ, ಇಟ್ಟು ಸಣ್ಣ ನೀನು ಬಾಗ್ ಇದನ್ನ ಹಿಡಿತಾವನ ಇದ್ರೊಳಗ. Happy birthday Chikku.
ಇಡುವ ಡ್ರೆಸ್ ಆಮೇಲೆ ಮತ್ತೆ.
ಈಗಾಗಲೇ ಒಂದ್ ಡ್ರೆಸ್, ಇದೊಂದು ಡ್ರೆಸ್, ಎರಡು ಡ್ರೆಸ್ ಅದ ನೋಡು. ಓ ಸೆಗ್ರಿಗೇಟ್ ಮಾಡ್ಕೊಂಡು ಆಮೇಲೆ
ನಾ ಕೊಡ್ತೇನೆ ಗಿಫ್ಟ್.
ಆ ಕಡೆ ಬಂಗಾರ.
ರಶ್ಮಿ.
ನಾ ತೀರ ಹೋಗಿ ಹೋಗಿ.
ಮತ್ತೊಂದ್ ಬ್ಯಾಗ್.
ನರ್ಸರಿ ಏನತ್ತ ಫಸ್ಟ್ ಏನ್ ಬರ್ತೈತಿ? ಇದನ್ ಬರ್ತೈತನ?
Play group.
ಹಾ, ಪ್ಲೇ ಗ್ರೂಪ್ಗೆ ಟೆನ್ಷನ್ ಇಲ್ಲ ಚಿಕ್ಕು.
Little ಚಾಂಪ್ ಬಾರಿ ಇತ್ಲ, ಆಗಳಿದು ಬಾರಿ ಇತ್ತು, ಇದು ಕ್ಯೂಟ್ ಐತಿ.
ಮಸ್ತ್.
ಬರ್ತಡೇಕ ಸ್ವಲ್ಪ ಕ್ಯಾಶ್ನೂ ಬಂದಿತ್ತು ಪಾಕೆಟ್ ಒಳಗೆ. ಈಗ ನೋಡ್ರಿ ವಿನಯ್ ಅವರು ಅದನ್ನ ಎಲ್ಲ ಪಾಕೆಟ್ಸ್ ಎಲ್ಲ ಓಪನ್ ಮಾಡಕತ್ತಾರು. ಮತ್ತು ನಾ ಅವ್ರಿಗೆ ಫುಲ್ ಕಾಮಿಡಿ ಮಾಡಕತ್ತಿದ್ನಿ ಕಿ ನೋಡ್ರಿ ಕ್ಯಾಶ್ ಓಪನ್ ಮಾಡುವಾಗ ಎಷ್ಟು ಮುಖದ ಮೇಲೆ ಖುಷಿ ತಳ ತಳ ಅಂತ ಹೊಳ್ಯಾಕತ್ತೈತಿ ಅಂತ. ಸೊ ಅವರು ಫುಲ್ ಮಜಾಕ್ ಮಾಡಕತ್ತಿದ್ರು. ಹೌದು ಮತ್ತು ಯಾಕಂದ್ರೆ ಇಷ್ಟೊತ್ತೇನೆಲ್ಲ ಓಪನ್ ಮಾಡಿದ್ವಿ ಅವೆಲ್ಲ ಟಾಯ್ಸ್ ಇದ್ದವು ಚಿಕ್ಕ ಮತ್ತು ಸಾನ್ವಿಗೆ ಆಗ್ತಾವೆ, ಕ್ಯಾಶ್ ನನಗೆ ಬರ್ತಾವಲ್ಲ ಅಂತ. ಸೊ ಈ ರೀತಿ ಫುಲ್ ಮಜಾಕ್ ಮಸ್ತಿ ಮಾಡ್ಕೋತ ಎಲ್ಲ ಗಿಫ್ಟ್ಸನ್ನು ನಾವು ಓಪನ್ ಮಾಡಕತ್ತಿದ್ವಿ. <laughs> ನೀ ಜಗ್ಗು, ನೀ ಜಗ್ಗು ಚಿಕ್ಕು, ನೀ ಹಿಡ್ಕೊಂಡಾಡು.
ಜಗ್ ಇಲ್ಲ
ಹಾ ತಗೋ ತಗೋ, ಜಕ್ಕೊಂಡು ಹೋಗೋದ್ರನ ಚಿಕ್ಕು, ನೀ ಹಿಡ್ಕೊಂಡ್ ಜಗ್ಗು.
ಹಿಂಗಾಯ್ತಾ? ಇದ್ ಹಿಂಗ್ ಜಗ್ಗೋದು ಹಿಂಗ್.
ಹಾ ಬೆನ್ನ ಹತ್ತಿ ಬರಾಕತ್ತಾನ ಬರೇ ಅಷ್ಟ. ಹಾ ಜಗ್ ಚಿಕ್ಕು, ಹೇಳ ಎದ್ ನಿಂತ ಜಗ್ಗ. ಹಾ ಒದಿದಲ್ಲೋ ಒದಿದಲ್ಲ.
ದಮ್ ನಾನು ಹಿಂಗೆ ಕಲಿಸ್ತೇನೆ ದಮ್ ಚಿಕ್ಕು ಬಾ. ಹಾ ಬಾ.
ಹಾ ಜಗ್.
<laughs> ಹೆಂಗ್ ಖುಷಿಯಾಗ್ಯಾನ ನೋಡು.
ಗೊತ್ತಾತ?
ಪುಪ್ಪಿ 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 ಮಾಡ್ತೈತದ.
ಹ್ಮ್ ಹೋಗ್ ಹೋಗ್, ಹಾಂ ಹೋಗ್ ಹೋಗಿ.
ಹಾ, ವೆರಿ ಗುಡ್. ಕಲಿತೋ ಚಿಕ್ಕು, ಕಲಿತೋ, ವೆರಿ ಗುಡ್. ಹಾ, ಚಕ್ಕೊಂಡು ಹೋಗ.
ಹ್ಮ್ ಹೋಗ್.
ಒನ್ ಬೈ ಒನ್ ಓಪನ್ ಮಾಡೋದು.
ಒನ್ ಬೈ ಒನ್ ಎಲ್ಲ ಓಪನ್ ಮಾಡೋದ.
ಅದು ನಡೀತೀನಿ.
ಎಲ್ಲ ಗಿಫ್ಟ್ ಓಪನ್ ಮಾಡಿದ್ವಿ. ಸೊ ಎಲ್ಲ ಬ್ಯಾಕ್ ಸೈಡ್ ಅದಾವು. ಇನ್ನ ಒಂದೊಂದು ಆಕ್ಚುಲ್ ಒಳಗ ಇವ್ರಿಗೆ ಆಟ ಆಡಕ್ ಕೊಡ್ಬೇಕು. ಮೋಸ್ಟ್ಲಿ ಎಲ್ಲ ಟಾಯ್ಸ್ ಅದಾವು, ಆಮೇಲೆ ಡ್ರೆಸ್ ಅದಾವು, ಆಮೇಲೆ ಚಾಕ್ಲೇಟ್ಸ್ ಅದಾವು, ಆಮೇಲೆ ಏನದಾವು ಸಾನು, ಮತ್ತೇನೇನೋ ಅದಾವು.
ಎಜುಕೇಶ್ನಲ್ ಒಂದೆರಡು ಅದಾವು.
ಹಾ, ಎಜುಕೇಶನಲ್ ಒಂದೆರಡು ಟಾಯ್ಸ್ ಅದಾವು, ಆ, ಒಂದೆರಡು ಬ್ಯಾಗ್ಸು ಅದಾವು. ಸೊ ಭಾರಿ ಯುನೀಕ್ ಯುನೀಕ್ ಗಿಫ್ಟ್ ಬಂದಾವು. ಯಾರ್ಯಾರು ಗಿಫ್ಟ್ ಕೊಟ್ಟಿರಿ ಅವ್ರಿಗೆಲ್ಲ ಚಿಕ್ಕನ್ ವತಿಯಿಂದ thank you very much. Gift open ಮಾಡೋದೊಂದು ಬೇರೆನೇ ಎಕ್ಸೈಟ್ಮೆಂಟ್ ಇರ್ತದಲ್ಲ, ಒಂದೇನೋ ಖುಷಿ, ಮಜಾ ಮಜಾ ಬರ್ತೈತೆ ಆ್ಯಕ್ಚುಲಿ.
ಹ್ಮ್.
ಸೊ ನೋಡುನು, ಇನ್ನು ಒಂದೊಂದು ಒಂದೊಂದು ಯಾವಾಗ ಚಿಕ್ಕುಗ ಮತ್ತು ಸಾನುಗ ಆಟ ಆಡೋಕ್ ಕೊಡ್ತೀವಿ, ಅವಾಗ ಅವಾಗ ವ್ಲಾಗ್ ಒಳಗೆ ನಾನು ತೋರಿಸ್ತಿರ್ತೀನಿ. ಸೊ ಇವತ್ತು ಗಿಫ್ಟ್ ಓಪನ್ ಮಾಡೋ ಕಾರ್ಯಕ್ರಮ ಮುಗೀತು. ಫುಲ್ ಚಿಕ್ಕು ಮತ್ತು ಸಾನು ಫುಲ್ ಎಂಜಾಯ್ ಮಾಡಿದ್ರು, ಮಜಾ ಮಾಡಿದ್ರು.
ತೆಗಿಯುದ
ಏ, ಹಂಗ ಒಗಿ ಒಗ್ಯಾಕ ಕೊಟ್ಟಿಲ್ಲ, ಅದು ಆಟ ಆಡಕ್ ಕೊಟ್ಟೈತಿ. ಸೊ ಚಲೋ, ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಹೆಂಗ್ ಅನಿಸ್ತು?
ತೆಗಿಯುದ
ತೆಗಿದು ಒನ್ ಬೈ ಒನ್ ತೆಗಿದು, ನೋ ಗಡ್ಬಡಿ, ಎಲ್ಲ ನಿಮ್ಗ ಕೊಟ್ಟಾರು. ಸೊ ಚಲೋ, ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗೆ ಮುಗ್ಸಾಕತ್ತೀನಿ.
ಈಗ.
ಹೋಪ್ ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಮತ್ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ ಬಾಯ್. ನಮ್ಮ ಹುಡುಗರು ಈ ತೆಗಿ ಆ ತೆಗಿ. ಈಗ ಸದ್ಯ ಸಾನು ಚಿಕ್ಕುಕಿಂತ ಜಾಸ್ತಿ ಸಾನುಗನ ಗಡ್ಬಡಿ ಹತ್ತೈತಿ. ಈಗ ನೋಡ್ರಿ, ಅದು ಓಪನ್ ಮಾಡಕ್ ಕೂತಾಳು. <laughs> ಸೊ ಚಲೋ, ಬಾಯ್ ಬಾಯ್ ರೀ ಮಾಡಿ ಎಲ್ಲರ್ಗಿ.
ಬಾಯ್.
Bye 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 bye.